ವಿರೋಧ ಪಕ್ಷದವರಿಗೂ ಮತ್ತು ಆಡಳಿತ ಪಕ್ಷದವರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ. ಈ ಸಭೆಗೆ ಬನ್ನಿ. ನಮಗೆ ಈಗಾಗಲೇ 25,000 ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿದಿರಿ. ಆ ಉಪಯೋಗ ಮಾಡಿರ್ತಕ್ಕಂಥ ಹಣವನ್ನ ನಮ್ಮ ದಲಿತರ ಆಯಾ ಇಲಾಖೆಗಳಿಗೆ ವಾಪಸ್ ನೀಡಬೇಕು. ವಿರೋಧ ಪಕ್ಷದ ಮತ್ತು ಆಡಳಿತ ಪಕ್ಷದ ಎಲ್ಲ SC ST ಸಮುದಾಯದ ಶಾಸಕರನ್ನ, ಸಂಸದರನ್ನ, ಸಚಿವರನ್ನ ಕರೆದಿದ್ದೇವೆ. ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಸಂಘಟನೆಯವರಂತೂ ಇದರ ಬಗ್ಗೆ ವಿರೋಚಿತವಾದಂಥ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೇವೆ. 2ನೇ ತಾರೀಕು ದುಂಡು ಮೇಜಿನ ಸಭೆ ಆಗ್ತಾ ಇದ್ದಂಗೆ 3ನೇ ತಾರೀಕು ಸೋಮವಾರ ಬೆಳಗ್ಗೆ 10 ಗಂಟೆಯಿಂದ 7ನೇ ತಾರೀಕು ತನಕ ನಾವು ಸುಮಾರು 25 ದಲಿತ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳು ಮತ್ತು ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಸೇರಿ 3ನೇ ತಾರೀಕಿಂದ 7ನೇ ತಾರೀಕಿನ ತನಕ ಇದನ್ನು ಖಂಡಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕುತ್ಕೊಂತಾ ಇದ್ದೇವೆ. ಈ ದಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಕರ್ನಾಟಕ ರಾಜ್ಯ ಸರ್ಕಾರ ದಲಿತರ ಅಭ್ಯುದಯಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದನ್ನು ಖಂಡಿಸಿ ಇದನ್ನ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. 2023-24ರಲ್ಲಿ ಸುಮಾರು 11,500 ಕೋಟಿ, 2024 ಮತ್ತು 25ರಲ್ಲಿ ಸುಮಾರು 14,288 ಕೋಟಿ, 2025-26 ಪ್ರಸಕ್ತ ವರ್ಷದಲ್ಲಿ 14,488 ಕೋಟಿಯನ್ನ ದಲಿತರ ಹಣವನ್ನ ಬೇರೆ ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. 2023ರ ಮೊದಲನೇ ಬಜೆಟ್ ಇಂದನೂ ಸಹ ನಮ್ಮ ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ಹೋರಾಟಗಾರರಿಗೆ ಕೊಡಬೇಕಾಗಿರ್ತಕ್ಕಂಥ ಗೌರವ ಆಗಲಿ, ಹೋರಾಟಗಾರರು ಮಾಡ್ತಾ ಇದ್ದಾರೆ, ಇದು ಮಾಹಿತಿ ಯಾಕೆ ಈ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ಯಾರ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು ಇದರ ಬಗ್ಗೆ ಗಮನ ಹರಿಸದೆ ನಮ್ಮ ಹಣವನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ದಲಿತ ದ್ರೋಹಿಗಳಾಗಿ ಇವತ್ತು ನಿಂತ್ಕೊಂತ ಇದ್ದಾರೆ. ಸಂವಿಧಾನದ 13ನೇ ವಿಧಿಯ ಪ್ರಕಾರ ಸಂವಿಧಾನ ವಿರುದ್ಧ ಯಾವುದೇ ಕಾನೂನು ಮಾಡುವಂತಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ 13 ಅಲ್ಲಿ ಬರ್ದಿದ್ದಾರೆ. ಆದರೆ ಈಗಿನ ಸರ್ಕಾರದವರು ಅದನ್ನ ಬುಡಮೇಲು ಮಾಡಿ ಸಂವಿಧಾನದ ವಿರೋಧಿಗಳಾಗಿ ನಡ್ಕೊಂತಾರೆ. ಹಾಗಾಗಿ ನಾವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು 18ನೇ ತಾರೀಕು ಇದರ ಬಗ್ಗೆ ಸಭೆಯನ್ನ ವಿಧಾನಸೌಧದಲ್ಲಿ ಕರೆದಿದ್ರು. ಆ ಸಭೆ ಸಂಪೂರ್ಣವಾಗಿ ವಿಫಲ ಆಯಿತು. ಹಾಗಾಗಿ ನಾವು ಅಂದಿನಿಂದನೂ ಸಹ ಎಲ್ಲ ಕಡೆ ದುಂಡು ಮೇಜುಗಳನ್ನ ಸಭೆ ಮಾಡ್ಕೊಂಡು ಬಂದು 2ನೇ ತಾರೀಕು, ಇದೇ ತಿಂಗಳು 2ನೇ ತಾರೀಕು ಭಾನುವಾರ ವಿಧಾನಸೌಧದ ಶಾಸಕರನ ಸದನದಲ್ಲಿ ಒಂದು ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲ ರಾಜ್ಯ ನಾಯಕರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ, ಎಲ್ಲ ಸಂಘಟನೆಗಳಿಗೂ ಸಹ, ವಿರೋಧ ಪಕ್ಷದವರಿಗೂ ಮತ್ತು ಆಡಳಿತ ಪಕ್ಷದವರಿಗೂ ಸಹ ಆಹ್ವಾನ ಕೊಟ್ಟಿದ್ದೇವೆ.
ಈ ಸಭೆಗೆ ಬನ್ನಿ. ನಮಗೆ ಈಗಾಗಲೇ 25,000 ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಉಪಯೋಗ ಮಾಡಿದಿರಿ. ಆ ಉಪಯೋಗ ಮಾಡಿರ್ತಕ್ಕಂಥ ಹಣವನ್ನ ನಮ್ಮ ದಲಿತರ ಆಯಾ ಇಲಾಖೆಗಳಿಗೆ ವಾಪಸ್ ನೀಡಬೇಕು. ಜೊತೆಗೆ ಈ ಪ್ರಸಕ್ತ ವರ್ಷದಲ್ಲಿ 14,488 ಕೋಟಿ ಏನು ನೀವು ಖರ್ಚು ಮಾಡಕ್ಕೆ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಕ್ಕೆ ಹೊರಟಿದ್ದೀರಿ, ಅದನ್ನ ಯಾವುದೇ ಕಾರಣಕ್ಕೂ ಕೊಡಬಾರ್ದು, ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ಮತ್ತು ಆಡಳಿತ ಪಕ್ಷದ ಎಲ್ಲ SC ST ಸಮುದಾಯದ ಶಾಸಕರನ್ನ, ಸಂಸದರನ್ನ, ಸಚಿವರನ್ನ ಕರೆದಿದ್ದೇವೆ. ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಸಂಘಟನೆಯವರಂತೂ ಇದರ ಬಗ್ಗೆ ವಿರೋಚಿತವಾದಂತ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದೇವೆ. 2ನೇ ತಾರೀಕು ದುಂಡು ಮೇಜಿನ ಸಭೆ ಆಗ್ತಾ ಇದ್ದಂಗೆ 3ನೇ ತಾರೀಕು ಸೋಮವಾರ ಬೆಳಗ್ಗೆ 10 ಗಂಟೆಯಿಂದ 7ನೇ ತಾರೀಕು ತನಕ ನಾವು ಸುಮಾರು 25 ದಲಿತ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳು ಮತ್ತು ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಸೇರಿ 3ನೇ ತಾರೀಕಂದ 7ನೇ ತಾರೀಕರ ತನಕ ಇದನ್ನು ಖಂಡಿಸಿ ನಾವು ಉಪವಾಸ ಸತ್ಯಾಗ್ರಹವನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಕುತ್ಕೊಂತಾ ಇದ್ದೇವೆ. 7ನೇ ತಾರೀಕು ಒಳಗಡೆ ಸರ್ಕಾರದವರು ಏನಾದರೂ ನಮಗೆ ಮನ್ನಣೆ ಕೊಟ್ಟು ಈ ಬಜೆಟ್ ಅಲ್ಲಿ ನಾವು ಗ್ಯಾರಂಟಿಗಳು ಕೊಡ್ತಾ ಇರ್ತಕ್ಕಂಥದ್ದು ತಪ್ಪಾಗಿದೆ, ಅದನ್ನ ನಾವು ರದ್ದು ಮಾಡ್ತಾ ಇದ್ದೇವೆ, ಅದನ್ನ ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ಕೊಡೋದಿಲ್ಲ, ಈಗ ಕೊಟ್ಟಿರ್ತಕ್ಕಂಥ ಹಣವನ್ನ ನಾವು ಹಿಂಪಡಿತಾ ಇದ್ದೇವೆ ಅಂತ ಹೇಳ್ಬಿಟ್ಟು ಹಣಕಾಸು ಸಚಿವರು ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಏನಾದ್ರು ಘೋಷಣೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ 23, 24ರ ತನಕ ವಿಧಾನಮಂಡಲ ನಡೀತಾ ಇರುತ್ತೆ. ಅಷ್ಟರಲ್ಲಿ ನಾವು ಯಾವ ತರ ಈ ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದೇ ನಾವು ತೀರ್ಮಾನ ಮಾಡೋದಕ್ಕೆ ಎಲ್ಲರೂ ತಯಾರಾಗಿದ್ದೇವೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಹವಾಲನ್ನ ಕೇಳಿ ದಯವಿಟ್ಟು ಯಾವುದೇ ರೀತಿ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಒತ್ತಾಯ ಮಾಡ್ತೀವಿ. 100ಕ್ಕೆ 100% ಸಹ ದಲಿತರನ್ನ ದಮನಕ್ಕೆ ಇಡಿಬೇಕಂತಾನೆ ಈ ಗ್ಯಾರಂಟಿಗಳಿಗೆ ನಮ್ಮ ಹಣವನ್ನು ಉಪಯೋಗ ಮಾಡ್ತಾರೆ. ಮಾನ್ಯ ಸಮಾಜ ಕಲ್ಯಾಣ ಸಚಿವರು ಉತ್ತರ ಕೊಡ್ತಾರೆ ವಿಧಾನಮಂಡಲದಲ್ಲಿ, ಗ್ಯಾರಂಟಿಗಳಿಗೆ ದಲಿತರ ಹಣವನ್ನ ದಲಿತರಿಗೆ ಮಾತ್ರನೇ ಉಪಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಉತ್ತರ ಕೊಡ್ತಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಹೇಳ್ಬಿಟ್ಟು ಮಾನ್ಯ ಸಚಿವರಲ್ಲಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಅಂದ್ರೆ ಗ್ಯಾರಂಟಿಗಳು ನಮ್ಮ ದಲಿತರ ಹಣವನ್ನ ದಲಿತರಿಗೆ ಮಾತ್ರ ಕೊಡ್ತಾ ಇದ್ದೀರಾ ಅಂತ ಕೇಳಿ ಇನ್ನೊಂದು ಪ್ರಶ್ನೆ ರೇಸ್ ಆಗುತ್ತೆ. ಆಯ್ತು, ದಲಿತರು ಶಕ್ತಿ ಯೋಜನೆಯಲ್ಲಾಗಿರ್ಬೋದು, ಗ್ಯಾರಂಟಿ ಯೋಜನೆಯಲ್ಲಾಗಿರ್ಬೋದು, ಎಷ್ಟು ಜನ ದಲಿತರಿಗೆ ನೀವು ಕೊಡ್ತಾ ಇದ್ದೀರಾ ಮಾಹಿತಿ ಕೊಡಿ ಅಂತ ಹೇಳಿದ್ರೆ ಅದ್ರ ಮಾಹಿತಿ ನಮ್ಮಲ್ಲಿಲ್ಲ ಅಂತ ಹೇಳ್ಬಿಟ್ಟು ಪತ್ರಿಕಾ ಮೂಲಕ ಕೊಡ್ತಾರೆ, ಡಾಕ್ಯುಮೆಂಟ್ ಮೂಲಕನೇ ಕೊಡ್ತಾರೆ ನಮ್ಗೆ. ಅಂದ್ರೆ ಈ ಉದ್ದೇಶ ಏನು? TSP ಏನು ಇದರಲ್ಲಿ 187 ಕೋಟಿ ಹಗರಣದಲ್ಲಿ ಅಲ್ಲಿನ ಸಚಿವರನ್ನ ಜೈಲಿಗೆ ಕಳಿಸೋಂಥ ಕೆಲಸ ಆಯಿತು. ಅಲ್ಲಿ ಅದೇ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ್ರು. ಏನು ಈಗ ನೀವು ಕೊಡ್ತಾ ಇರ್ತಕ್ಕಂಥ ಕೊಡುಗೆ ಏನು ದಲಿತ ಜನಾಂಗಕ್ಕೆ? ನಾವು ದಲಿತ ಪರ, ಹಿಂದುಳಿದವರ ಪರ, ಬಡವರ ಪರ, ನಿರ್ಗತಿಕರ ಪರ ಅಂತೇಳಿ ಸರ್ಕಾರಕ್ಕೆ ಬಂದಂತ ನೀವು ಇದೇನಾ ದಲಿತರಿಗೆ ಕೊಡ್ತಾ ಇರ್ತಕ್ಕಂಥ ಗೌರವ? ಅವರ ಅಭ್ಯುದಯಕ್ಕಾಗಿ ಈಗ ಒಂದು ಸಣ್ಣ ಕ್ಯಾಲ್ಕುಲೇಷನ್ನು, ಪ್ರತಿ ವರ್ಷ 10 ವರ್ಷಗಳ ಕ್ಯಾಲ್ಕುಲೇಷನ್ ಹೇಳ್ತೇನೆ ನಾನು. ಪ್ರತಿ ವರ್ಷ ಕನಿಷ್ಠ 25,000 ಕೋಟಿ, 30,000 ಕೋಟಿ, 35,000 ಕೋಟಿ, 39,000 ಕೋಟಿ 24-25ರಲ್ಲಿ ನಮಗೆ ಮೀಸಲಿಟ್ಟಿದ್ದೀರಿ. ಈ ಸಲ ಕನಿಷ್ಠ ನಾವು ಈಗ ಇರ್ತಕ್ಕಂಥ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಈಗ ಮಂಡನೆ ಮಾಡ್ತಾ ಇರ್ತಕ್ಕಂಥ ಬಜೆಟ್ ಅನುಗುಣವಾಗಿ ಕನಿಷ್ಠ 44ರಿಂದ 45,000 ಕೋಟಿ ಮೀಸಲಿಡ್ತಾ ಇದ್ದೀವಿ. 10 ವರ್ಷಗಳಲ್ಲಿ ಕನಿಷ್ಠ 25,000 ಕೋಟಿ ಅಂದ್ಕೊಂಡ್ರು ಸಹ 2.5 ಲಕ್ಷ ಕೋಟಿ ಆಯಿತು ನಮಗೆ ಮೀಸಲಿಟ್ಟಿರ್ತಕ್ಕಂಥ ಹಣ. ಈ 2.5 ಕೋಟಿ ಲಕ್ಷದ ಕೋಟಿಯಲ್ಲಿ 1.5 ಕೋಟಿಗೂ ಜನ ಇದ್ದೇವೆ ದಲಿತರು ಇಲ್ಲಿ ರಾಜ್ಯದಲ್ಲಿ. 2.5 ಲಕ್ಷ ಕೋಟಿಯನ್ನ 1.5 ಕೋಟಿ ಜನಸಂಖ್ಯೆಗೆ ಹಂಚಿದಾಗ ಎಷ್ಟು ಕೋಟಿ ಒಬ್ಬ ದಲಿತರಿಗೆ ಸೇರಿದೆ ಅಂತ ಹೇಳ್ಬಿಟ್ಟು ಸರ್ಕಾರದ ಹತ್ರ ಲೆಕ್ಕ ಇದೆ. ಅದು ನಮ್ಗೆ ಸೇರಿದೆಯಾ? ಅಷ್ಟು ಸೇರಿದ್ರೆ ನಾವು ಎಷ್ಟು ಮೇಲ್ಮಟ್ಟಕ್ಕೆ ಹೋಗ್ತಾ ಇದ್ವಿ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಅರಿತು ಯಾವುದೇ ಕಾರಣಕ್ಕೂ ನಮ್ಮ ಹಣವನ್ನ ಬೇರೆ ಕಡೆ ಉಪಯೋಗ ಮಾಡಕ್ ಹೋಗ್ಬೇಡಿ.